ಸಾಮಾನ್ಯವಾಗಿ ಸಾಹಿತ್ಯ ಕಾರ್ಯಕ್ರಮಗಳು, ಪುಸ್ತಕ ಬಿಡುಗಡೆಗಳಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ. ತುಂಬ ಆಪ್ತ ವಲಯದ ಗೆಳೆಯರ ಪ್ರೀತಿಗೆ ಕಟ್ಟುಬಿದ್ದು ಎಲ್ಲೋ ಅವಾಗೊಂದು ಸಲ ಈಗೊಂದು ಸಲ ಹೋಗ್ತೇನೆ, ಬಿಟ್ಟರೆ ಸಾಮಾನ್ಯ ಹೋಗೋದಿಲ್ಲ. ಹಾಗೆ ಪ್ರೀತಿಗೆ ಕಟ್ಟುಬಿದ್ದು ನಾನಷ್ಟೇ ಅಲ್ಲ, ನೀವು ಮಂಜುನಾಥ್ ಅವರ ಮೇಲಿನ ಪ್ರೀತಿಗೆ ಕಟ್ಟುಬಿದ್ದು ಬಂದಿದ್ದೀರಿ. ಇದು ಅಂದರೆ ಅಲರ್ಜಿ ಅಂತಲ್ಲ ನನಗೆ, ಬಟ್ ಸಂವಾದ ಸಂಸ್ಕೃತಿ ಬಗ್ಗೆ ರಾಜಣ್ಣವ್ರು ಹೇಳ್ತಾ ಇದ್ರು. ನಾನು ಮಾತಾಡಬಾರ್ದು ಅಂತ ಬಂದವನು ಕೂಡ ಮಾತಾಡೋದಕ್ಕೆ ಪ್ರೇರಣೆ ಕೊಟ್ಟಿದ್ದು ಬರ್ಗೂರವರು ಮತ್ತು ರಾಜಣ್ಣವರು ಹೇಳಿದ ಒಂದೆರಡು ಮಾತುಗಳು. ಒಂದು ಸಂವಾದ ಸಂಸ್ಕೃತಿ, ಇನ್ನೊಂದು ಬರ್ಗೂರವರು ಹೇಳಿದ ಬರ ಬರಹಗಾರನಿಗೆ ಇರಬಹುದಾದ ಅಹಂಕಾರ, ಸಾಂಸ್ಕೃತಿಕ ವಲಯದಲ್ಲಿ ಬೆಳೆಯಬಹುದಾದ ಮೂಡಬಹುದಾದ ಸಿನಿಕತನ ಮತ್ತು ಒಳ್ಳೆಯದನ್ನಷ್ಟೇ ನೋಡುವ ಕೆಲಸ. ಮಂಜುನಾಥ್ ಅವರ ಬಗ್ಗೆ ಮಾತಾಡ್ತಾ ಅವರು ಹೇಳಿದ್ದು. ಇದು ಒಂದು ಸ್ವಲ್ಪ ನನಗೆ ಪ್ರಚೋದಿಸ್ತು ಅಂತ ಹೇಳ್ಬೋದು, ಪ್ರೇರೇಪಿಸ್ತು ಅಂತ ಹೇಳೋದಕ್ಕಿಂತ. ಹಾಗಾಗಿ ಈ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಒಂದೆರಡು ನನ್ನ ಅನಿಸಿಕೆಗಳನ್ನು ಹೇಳೋಣ ಅಂತ ಅಂದ್ಕೊಂಡೆ. ಈ ಸಾಹಿತ್ಯದ ಕಾರ್ಯಕ್ರಮಗಳು, ಎಸ್ಪೆಷಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳು ಇತ್ತೀಚಿನ ದಿನಗಳಲ್ಲಿ ಹೇಗಾಗ್ಬಿಟ್ಟಿದೆ ಅಂತಂದರೆ, ನೀವು ಯಾವ ಕೃತಿಯ ಯಾವ ಕೃತಿಕಾರನ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಯಾವ ಪಂಥದ ಜನ ಇರ್ತಾರೆ ಅಂತ ಗುರುತಿಸ್ಬಿಡ್ಬೋದು. ನೀವು ಅಲ್ಲಿಗೆ ಹೋಗೋದಕ್ಕೆ ಮುಂಚೆನೇ ಗೊತ್ತಿರುತ್ತೆ, you can guess, ಈ ಕಾರ್ಯಕ್ರಮದಲ್ಲಿ ಇಂಥವ್ರು ಮಾತ್ರ ಇರ್ತಾರೆ, ಇಂಥವ್ರು ಇರೋದಿಲ್ಲ ಅಂತೇಳಿ. ಹಾಗೆ ಆಗಿರೋದ್ರಿಂದ ಅಲ್ಲಿ ಸಂವಾದ ಎಲ್ಲಿ ನಡೆಯಲಿಕ್ಕೆ ಸಾಧ್ಯ ಇದೆ ನಿಮಗೆ? ನಾನು ಕೀರಂ ನಾಗರಾಜ್ ಅವರು ಒಂದೆರಡು ಡಿ ಆರ್ ನಾಗರಾಜ್ ಅವರು ಮಾತಾಡಿದ ಸಮಾರಂಭಗಳಿಗೂ ಹೋಗಿದ್ದೆ. ಕಿರಣ್ ನಾಗರಾಜ್ ಅವರು, ಜಿ ಎಚ್ ರಾಘವೇಂದ್ರ ಅವರು, ಈ ಸರಿ ಹಾಂ ರಾಘವೇಂದ್ರ ರಾವ್, ಎಚ್ ಎಸ್ ರಾಘವೇಂದ್ರ ಅವರುಗಳೆಲ್ಲ ಮಾತಾಡುವ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳಿಗೆ ನಾನು ಹೋಗಿದ್ದೀನಿ. ಅಲ್ಲಿ ನಿಜವಾದ ಅರ್ಥದ ಒಂದು ಮಂಥನ ನಡೀತದೆ. ಆ ಕೃತಿಕಾರನನ್ನು ಮೆಚ್ಚಿಸಬೇಕು ಅನ್ನುವಂತಹ ಒತ್ತಡಗಳು ಅಲ್ಲಿ ಇರ್ತಿರಲಿಲ್ಲ. It was it used to be very insightful and there used to be some kind of conversation, communication. ಈ ಸಂವಾದ ಸಂಸ್ಕೃತಿ ಬಹುಶಃ ನಮ್ಮ ದೇಶದಲ್ಲಿ ಅಥವಾ ನಮ್ಮ ನಡುವೆ, ನಮ್ಮ ಸುತ್ತಲ ಪರಿಸರದಲ್ಲಿ ಕಳೆದ ಒಂದು ಎಂಟತ್ತು ವರ್ಷಗಳಲ್ಲಿ ಹೋಗ್ಬಿಟ್ಟಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. We are all living in echo chambers. ನೀ ನಾ ಈ ಎಕೋ ಚೇಂಬರ್ಗಳ ಬಗ್ಗೆ ಆಗಾಗ ಮಾತಾಡ್ತಿರ್ತೀನಿ. ನಾವು ನಮಗೆ ಬೇಕಾದ್ದನ್ನು ಮಾತ್ರ ಕೇಳಿಸ್ಕೊಳ್ತಾ, ನಮಗೆ ಬೇಕಾದ್ದನ್ನು ಮಾತ್ರ ಓದ್ತಾ, ನಮಗೆ ಬೇಕಾದ್ದನ್ನು ಮಾತ್ರ ನೋಡ್ತಾ ಇದ್ದೀವಿ ನಾವು ಅಂತ. ನನಗೆ ಇಷ್ಟವಾಗದೇ ಇರೋದು ಏನೋ ಬಂದರೆ, ನನಗೆ ಇಷ್ಟವಾಗದೇ ಇರೋದು ಏನೋ ಕೇಳಿದರೆ ಅದನ್ನು ನಾನು ಕೇಳಿಸ್ಕೊಳ್ಳೋಕ್ಕೂ ಹೋಗೋದಿಲ್ಲ, ನೋಡೋದಕ್ಕೂ ಹೋಗೋದಿಲ್ಲ, ಓದೋದಕ್ಕೂ ಹೋಗೋದಿಲ್ಲ, ತಿರಸ್ಕರಿಸ್ಬಿಡ್ತೇನೆ. ಸಿ, ಅರಿಸ್ಟಾಟಲ್ ಒಂದು ತುಂಬ ಹಳೆ ಮಾತಿದೆ, ನೀನು ಒಪ್ಪದೇ ಇರುವಂತಹ ಯಾವುದೋ ಒಂದು ಯೋಚನೆ ನಿನ್ನ ತಲೆಗೆ ಬಂದರೂ ಅದನ್ನ ನಿನ್ನ ತಲೆಯಲ್ಲಿ ಆಟ ಆಡೋದಕ್ಕೆ ಬಿಡು ಅಂತ ಹೇಳ್ತಾನೆ Aristotle. You may not accept it, but let it entertain your mind. ಅದನ್ನು ನಾವು ಮಾಡ್ತಾ ಇಲ್ಲ ಇವತ್ತು. ನಮಗೆ ಇಲ್ಲಿ ಕಾಣ್ತಾ ಇರೋದು ಬರೀ ಬ್ಲ್ಯಾಕ್ ಆ್ಯಂಡ್ ವೈಟ್ಗಳಷ್ಟೇ. Either you are with me or you are against me ಅಷ್ಟೇ. ಮಧ್ಯದಲ್ಲಿ ಯಾರೂ ಇಲ್ಲ ಅನ್ನೋ ಥರದ್ದು ಇವತ್ತಿನ ಮಾಧ್ಯಮದ ಸಂಕಟ ಇದು ಅಂತ ನಾನು ಹೇಳೋದು. ಮಾಧ್ಯಮದಲ್ಲಿ ಇದ್ದು ಬಂದವನಾದ್ರಿಂದ ಮಾಧ್ಯಮದಲ್ಲಿ ಕೆಲಸ ಮಾಡೋ ಹುಡುಗ ಹುಡುಗಿಯರ ಪರಿಚಯ ನನಗಿರೋದ್ರಿಂದ, ಅವರುಗಳ ವ್ಯಕ್ತಿತ್ವ ನನಗೆ ಗೊತ್ತಿರೋದ್ರಿಂದ, ಅವರು ಅನುಭವಿಸ್ತಾ ಇರುವಂತಹ ಸಂಕಟಗಳು ನನಗೆ ಗೊತ್ತಾಗುತ್ತೆ. ಯಾರು ಯಾವ ಪಂಥಕ್ಕೂ ಸೇರಿದವರಲ್ಲ, ತುಂಬ ಜನ ಮಾಧ್ಯಮದಲ್ಲಿರೋರು. ಅವರು ಗೋಧಿ ಮೀಡಿಯಾನೂ ಅಲ್ಲ, ಸಿದ್ದು ಮೀಡಿಯಾನೂ ಅಲ್ಲ. ಆದರೆ ಹಾಗೆ ಕೆಲಸ ಮಾಡಬೇಕಾದ ಅನಿವಾರ್ಯತೆಯಲ್ಲಿ ಅವರು ಸಿಗಾಕೊಂಡಿರ್ತಾರೆ. ಇದು ತುಂಬ ಏನೋ ತಳಮಳ ಹುಟ್ಟಿಸುವಂಥ ವಿಚಾರ ಇದು. ಈ ಪುಸ್ತಕ ಬಿಡುಗಡೆ ಅಥವಾ ಸಾಹಿತ್ಯದ ಕಾರ್ಯಕ್ರಮಗಳಲ್ಲಿ ಒಂದು ಕಾಣೋದು ಈ.